ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಸ್ನೇಹಿತರೆ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಮಾತಾಡ್ಲಿಕ್ಕೆ ಬಂದಿರೋ ವಿಷಯ ನಿನ್ನೆ ನಡೆದಂತಹ ಚೆನ್ನೈ ವರ್ಸಸ್ KKR match ಬಗ್ಗೆ. ಸ್ನೇಹಿತರೆ, ಈ ಚೆನ್ನೈಗೆ ಏನಾಗಿದೆ ಈ ಸೀಸನ್ನಲ್ಲಿ ನಾನು ಹೇಳ್ಬಿಡ್ತೀನಿ. ಈಗಲೇ ಅಪ್ಪಟ RCB fan ಆದರೂ ಕೂಡ ನಾನೇನು ಚೆನ್ನೈಗೆ ದ್ವೇಷ ಮಾಡಲ್ಲ, ಮುಂಬೈಗೆ ದ್ವೇಷ ಮಾಡಲ್ಲ, ಬಟ್ ಫನ್ನಿಯಾಗಿ ತೊಗೊತೀನಿ ಕೆಲವೊಂದೆಲ್ಲ. ಆದರೆ ಚೆನ್ನೈನ ಈ ದುಸ್ಥಿತಿಯನ್ನು ಕಂಡು ನನಗೂ ಕೂಡ ಬೇಜಾರಾಗ್ತಾ ಇದೆ. 5 ಬಾರಿ ಕಪ್ ಗೆದ್ದಂತಹ ತಂಡ ಅದು ಎಲ್ಲ ಸೀಸನ್ಗಳಲ್ಲೂ ಕೂಡ ಆಡಿಲ್ಲ. ನಮ್ಮ RCB 17 season ಆಡಿದರೆ ಅವರು ಆಡಿರೋದು ಕೇವಲ 15 ಸೀಸನ್ನು. ಇಂಥದ್ರಲ್ಲೂ 5 ಕಪ್ ಹೊಡೆದಿರುವಂತಹ ತಂಡ ಇಷ್ಟೊಂದು ದುಸ್ಥಿತಿಗೆ ತಲುಪಲು ಕಾರಣ ಆದರೂ ಏನು, ಅವರು ಮಾಡ್ತಿರ್ತಕ್ಕಂತಹ ಸ್ಟ್ರಾಟಜಿ ಸರಿಲ್ವಾ ಏನು? ನೋಡ್ಕೊಂಡು ಹೋಗೋಣ, ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಿ, ಈ CSK ಅವರು ಬಿಗ್ ಹಿಟ್ಟರ್ನ ತಗೊಂಡೇ ಇಲ್ಲ, ಎಲ್ಲ ಆವ್ರೇಜ್ ಬ್ಯಾಟ್ಸ್ಮ್ಯಾನ್ನ ತಗೊಂಡಿದ್ದಾರೆ. ಇದು ನಿಜಕ್ಕೂ ಕೂಡ ಹೊಡೆತ ಕೊಡ್ತು ಸ್ನೇಹಿತರೆ. ಅದೇನೇ ಇರಲಿ, ಅದನ್ನ ಆಮೇಲೆ ಮಾತಾಡೋಣ. ಈ CSK ಅವರು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡಿದ್ರು ನೆನ್ನೆ, ಬನ್ನಿ ಮಾತಾಡೋಣ ಸ್ನೇಹಿತರೆ. ಮೊದಲು ಬ್ಯಾಟಿಂಗನ್ನು ಆಯ್ಕೆ ಮಾಡ್ಕೊಳ್ತಾರೆ ಚೆನ್ನೈ ಸೂಪರ್ ಕಿಂಗ್ಸ್. ಅದರಲ್ಲಿ 103 ರನ್ಗಳನ್ನ ಹೊಡಿತಾರೆ. 20 ಓವರ್ಗಳಲ್ಲಿ 9 ವಿಕೆಟ್ ನಷ್ಟಕ್ಕೆ 103. ತುಂಬಾ ಜಾಸ್ತಿ ಆಯಿತು ಅಂದ್ಕೊತೀರಾ? ನಿಜಕ್ಕೂ ಜಾಸ್ತಿ ಏನಾಗಿಲ್ಲ, ತುಂಬಾ ಕಮ್ಮಿ ಆಯಿತು ಸ್ನೇಹಿತರೆ. ಚೆನ್ನೈನ ಒಂದು ಸ್ಟ್ರಾಟಜಿಗೆ ಈ ರನ್ನೆಲ್ಲ ಏನ್ರಿ ರೀ ಸ್ವಾಮಿ. ಈ ರನ್ನನ್ನು ಗುರಿ ಬೆನ್ನತ್ತಿ ಬಂದಂತಹ KKR ತಂಡ ಕೇವಲ 10 ಓವರ್ಗಳಲ್ಲಿ 107 ರನ್ನನ್ನು ಹೊಡಿತಾರೆ, ಅದು 2 ವಿಕೆಟ್ ಕಳ್ಕೊಂಡು. ಸ್ನೇಹಿತರೆ ನೋಡಿ, ಈ ಚೆನ್ನೈ ತಂಡ ಇದೆಯಲ್ಲ, ಇದರ ಒಂದು ಪ್ರತಿಯೊಬ್ಬರ ಪರ್ಸ್ನಲ್ ರನ್ನನ್ನು ಹೇಳ್ತಾ ಹೋಗ್ತೀನಿ ಕೇಳಿ. ರಚಿನ್ ರವೀಂದ್ರ ಸ್ವಾಮಿ, ಇವರು ನಮ್ಮ ಕನ್ನಡಿಗ ರಚಿನ್ ರವೀಂದ್ರ, ಬೆಂಗಳೂರು ಹುಡುಗ, ನ್ಯೂಜಿಲ್ಯಾಂಡಲ್ಲಿ ಆಡ್ತಿದ್ದಾರೆ. ಈಗ ಚೆನ್ನೈ ಕಡೆ ಆಡ್ತಾ ಇದ್ರು ಕೂಡ 9 ಬಾಲ್ಗೆ 4 ರನ್ನನ್ನು ಹೊಡಿತಾರೆ. ಮತ್ತು ಡಿವಾನ್ ಕಾನ್ವೆ ಅವರು 11 ಬಾಲ್ಗೆ 12 ರನ್ನನ್ನು ಹೊಡೆದಿದ್ದಾರೆ. ರಾಹುಲ್ ತ್ರಿಪಾಠಿ, ಈ ಮನುಷ್ಯ ಯಪ್ಪ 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 ಯಪ್ಪ, ನಾನು ನೋಡಿದೆ ಈ ಮನುಷ್ಯ ಯಾಕಪ್ಪ ಇವರೇನು ಆಡೋದೇ ಇಲ್ಲ, ಅದು ಯಾಕೆ ತಂತಾರೆ ಇವ್ರನ್ನೆಲ್ಲವ ಅಂತ ನಾನು ಅಂದ್ಕೊಂಡೆ. ಆದರೆ ಈ ಮನುಷ್ಯ ಸುಮಾರು 2016, 17, 18 ಆ ಟೈಮಲ್ಲಿ ತುಂಬಾ ಚೆನ್ನಾಗಿ ಆಡಿದ್ದಾರೆ. ಅದು ನನಗೆ ಗೊತ್ತಿದ್ದಿಲ್ಲ, ಆದರೂ ನಾನು ಮನಸ್ಸಲ್ಲಿ ಆ ಥರ ಅಂದ್ಕೊಂಡಿದ್ದೆ. KKR ಪರವಾಗಿ ಒಂದು ಮ್ಯಾಚ್ ಚೆನ್ನಾಗಿ ಆಡಿದ್ದು ನೋಡಿದ್ದೆ. ಅದು ಬಿಟ್ಟರೆ ಅದಾದಮೇಲೆ SRH ಪರವಾಗಿ ಬಂದರು, ಅಲ್ಲೂ ಆಡಿಲ್ಲ, CSK ಕಡೆನೂ ಆಡ್ತಾ ಇಲ್ಲ. ಏನು ಹಿಂಗೆ ಆಡ್ತಿದ್ದಾರೆ ಅಂದ್ಕೊಂಡೆ. ಇವತ್ತ ತುಂಬಾ ಚೆನ್ನಾಗಿ ಆಡ್ಬೋದು, ಒಂದು ಚಾನ್ಸ್ ಕೊಟ್ಟಿದ್ದಾರೆ ಅಂದ್ಕೊಂಡೆ. ಆದರೆ ಅವ್ರು ಹೊಡೆದಿರೋದು 22 ಬಾಲ್ಗೆ 16. ಇವ್ರು ಹೊಡೆದ ಮೇಲೆ ಎಲ್ಲ ಮ್ಯಾಚ್ ಮುಗಿದ ಮೇಲೆ ಅಂದ್ಕೊಂಡೆ ರಾಹುಲ್ ತ್ರಿಪಾಠಿ ಪರವಾಗಿಲ್ಲಪ್ಪ ಅಂತ. ಯಾಕಪ್ಪ ಅಂದರೆ ಇವರಷ್ಟು ರನ್ ಹೊಡೆದಿಲ್ವಲ್ಲ ಬೇರೆಯವರೆಲ್ಲ, ಅದರಿಂದ. ಇದಾದಮೇಲೆ ಸ್ನೇಹಿತರೆ, Vijay Shankar 21 ಬಾಲ್ಗೆ 29 ರನ್ನನ್ನು ಹೊಡೆದಿದ್ದಾರೆ. ಅದು ಕೂಡ ಎರಡು ಜೀವದಾನಗಳನ್ನು ಪಡ್ಕೊಂಡು. ಮೊದಲನೇ ಜೀವದಾನ ಇವರು ಸುನಿಲ್ ನರೈನ್ ಅವರು ಬಿಟ್ಟರು, ಎರಡನೇ ಜೀವದಾನ ಇನ್ನೊಬ್ಬರು ವೆಂಕಟೇಶ್ ಅಯ್ಯರ್ ಬಿಟ್ಟರು, ಮೂರನೇದು ಬಿಡಲ್ಲ ಸ್ವಾಮಿ ಅಂತ ಹಿಡ್ಕೊಂಬಿಟ್ರು ಬೌಂಡ್ರಿ ಲೈನಲ್ಲಿ. ಆ ಎರಡು ಜೀವದಾನ ಸಿಕ್ಕಿ ಕೂಡ ವಿಜಯ್ ಶಂಕರ್ ಹೊಡೆದಿದ್ದು 21 ಬಾಲ್ಗೆ 29 ರನ್ನು. ಅದೇನೋ ಗೊತ್ತಿಲ್ಲ ಕಣ್ರಿ, ವಿಜಯ್ ಶಂಕರ್ ಅನ್ನೋದಕ್ಕಿಂತ ಲಕ್ಕಿ ಶಂಕರ್ ಅಂತ ಹೇಳ್ಬೋದು ಇವ್ರನ್ನ. ಬರೇ ಲಕ್ ಸಿಗ್ತಾ ಇದೆ ಇವ್ರಿಗೆ. ಮೊನ್ನೆ ಒಂದಿನ ಹಾಫ್ ಸೆಂಚುರಿ ಹೊಡೆದಿದ್ದಾರೆ, ಅದರಲ್ಲೂ ಅಷ್ಟೇ ಒಳ್ಳೆ ಕ್ಯಾಚ್ಗಳನ್ನ ಬಿಟ್ಟರು ಇವರವು. ಅದೇನೇ ಆಗಲಿ, ಅದೆಲ್ಲ ಮ್ಯಾಟ್ರ್ ಆಗಲ್ಲ, ಹೊಡೆದಿರೋ ರನ್ ಅಷ್ಟೇ ಮ್ಯಾಟ್ರ್ ಆಗೋದು. ಇದಾದಮೇಲೆ ಶಿವಮ್ ದೂಬೆ, ಈ ವ್ಯಕ್ತಿ ಬಗ್ಗೆ ಹೇಳಲೇಬೇಕು. ನಮ್ಮ ex-RCB player. ಹಂಗಂತ ನಾನು ಇವ್ರನ್ನ ಹೊಗಳ್ತಾ ಇಲ್ಲ, ಈ ಎಲ್ಲ ಆಟಗಾರರಿಗಿಂತ ಪರವಾಗಿಲ್ಲ ಈ ವ್ಯಕ್ತಿ. 29 ಬಾಲಿಗೆ 31 ಹೊಡೆದಿದ್ದಾರೆ. ಬಟ್ ಇನ್ನೊಂದು ಏನಪ್ಪ ಅಂತಂದರೆ, ಈ ವ್ಯಕ್ತಿನ ಬೇಗನೆ ಪ್ರಮೋಟ್ ಮಾಡಿದರೆ ಏನೋ ಇನ್ನೂ ಸ್ವಲ್ಪ ಜಾಸ್ತಿ ರನ್ ಹೊಡೆದಿರೋರೋ ಏನೋ, ಗೆಲ್ಲಕ್ಕಂತೂ ಆಗ್ತಿರ್ಲಿಲ್ಲ, ಸ್ವಲ್ಪ ಜಾಸ್ತಿ ರನ್ ಹೊಡೆದಿರೋರೋ ಏನೋ ಶಿವಮ್ ದೂಬೆ. ಇದಾದಮೇಲೆ ರವೀಂದ್ರ ಜಡೇಜಾ 2 ಬಾಲಿಗೆ 0, ದೀಪಕ್ ಹೂಡ 4 ಬಾಲಿಗೆ 0. ಅಬ್ಬಬ್ಬ, ಒಳ್ಳೊಳ್ಳೆ ಪ್ಲೇಯರ್ಗಳು 0 ಸುತ್ಕೊಂಡೋದ್ರೆ ಚೆನ್ನೈ ಟೀಮ್ ತಾನೇ ಇನ್ನೇನು ಮಾಡುತ್ತೆ ಸ್ವಾಮಿ. MS Dhoni ಅವರು ತಲೈವ ಅಂತಲೇ ಕರೀತಾರಲ್ಲ, ಅವರು 4 ಬಾಲಿಗೆ 1 ರನ್ನನ್ನು ಹೊಡೆದಿದ್ದಾರೆ. ಮತ್ತು ನೂರ್ ಅಹಮದ್ 8 ಬಾಲಿಗೆ 1 ರನ್ನು, ಕಾಂಬೋಜ್ ಅವರು 3 ಬಾಲಿಗೆ 3 ರನ್ನು. ಇವರೆಲ್ಲ ಬಿಡಿ, ಇವರೆಲ್ಲ ಬೌಲರು, ಇವ್ರದ್ದೆಲ್ಲ ಲೆಕ್ಕ ಇಲ್ಲ. ಆದರೆ ಇದಕ್ಕೆ ಮುಂಚೆ ಓದಿರಲ್ಲ ಬ್ಯಾಟ್ಸ್ಮನ್ಗಳು ಏನು ಸ್ವಾಮಿ ನೀವು ಈ ಥರ? ಇವರು ಪ್ರಕೃತಿಯನ್ನು ಬೆಳೆಸ್ತಾ ಇದ್ದಾರೆ. ಒಳ್ಳೆ ಗಿಡ ಮರಗಳನ್ನ. ಅದೇ ಒಂದು ಡಾಟ್ ಬಾಲ್ ಆದರೆ ಒಂದು ಮರ ನೆಡಬೇಕು ಅಂತಲೇನ ಇದೆಯಂತಲ್ಲ ರೂಲು, ಹಂಗೆ ಬಿಡ್ರಿ. ಡಾಟ್ ಬಾಲ್ ಮಾಡಿ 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 ನಾವು ಒಂದು ಕಾಡು ಬೆಳೆಸೋಣ ಅಂತ ಇದ್ದಾರೆ. ಅದು ಅವರಿಷ್ಟ ಬ್ರೋ, ನಾವೇನು ಹೇಳೋಕ್ಕಾಗುತ್ತೆ. ಈ 103 ರನ್ಗಳ ಗುರಿ ಬೆನ್ನತ್ತಲು ಬಂದಂತಹ KKR ತಂಡ ಚೆನ್ನಾಗಿ ಸ್ಟಾರ್ಟಪ್ಪನ್ನು ಮಾಡ್ತು. ಡಿಕಾಕ್ ಅವರು 16 ಬಾಲ್ಗೆ 23 ಹೊಡೆದಿದ್ದಾರೆ, ಚೆನ್ನಾಗಿ ಆಡ್ತಾ ಇದ್ದಾರೆ. ಸುನಿಲ್ ನರೈನ್ 18 ಬಾಲಿಗೆ 44 ಹೊಡೆದಿದ್ದಾರೆ. ಅಜಿಂಕ್ಯ ರಹಾನೆ ಈ 17 ಬಾಲ್ಗೆ 20 ರನ್ನು, ರಿಂಕು ಸಿಂಗ್ 12 ಬಾಲ್ಗೆ 15 ಹೊಡೆದಿದ್ದಾರೆ. ಈ ಎಲ್ಲದರ ಮುಖಾಂತರ ಚೆನ್ನೈ ಸೂಪರ್ ಕಿಂಗ್ಸ್ ನೀಡಿದ್ದಂತಹ 104 ರನ್ಗಳ ಗುರಿಯನ್ನು ಬೆನ್ನತ್ತಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನು ಸೋಲಿಸಿ KKR ಗೆದ್ಕೊಂಡಿದ್ದಾರೆ. ಸ್ನೇಹಿತರೆ, ಇಲ್ಲಿ ನಾವು ಸಿಂಪಲ್ಲಾಗಿ ಅರ್ಥ ಮಾಡ್ಕೊಳ್ಬೇಕಾದಂತಹ ವಿಷಯ ಏನಪ್ಪ ಅಂದರೆ, ಅತ್ತೆಗೊಂದು ಕಾಲ ಆದರೆ ಸೊಸೆಗೊಂದು ಕಾಲ ಅಂತಾರಲ್ಲ, ಹಂಗೆ ಎಲ್ಲದೂ ಕೂಡ ನಮ್ಮ ಪರವಾಗಿ ನಡೀತಾ ಇರಲ್ಲ, ಹೌದಲ್ಲ? ಎಲ್ಲವಾಗಲೂ ಅತ್ತೆದೇ ಕಾಲ ಇರಲ್ಲ, ಸೊಸೆದು ಕಾಲ ಇರುತ್ತಲ್ಲ. ಆ ಥರ ಈಗ ನೋಡಿ, ಈ ಚೆನ್ನೈ, ಮುಂಬೈ, ಹೈದ್ರಾಬಾದು ಇವೆಲ್ಲ ಒಳ್ಳೆ ಬಲಿಷ್ಠ ತಂಡಗಳು ಬಾಟಮ್ ಆಫ್ the ಟೇಬಲಲ್ಲಿ ಕೂತಿದ್ದಾವೆ ಫ್ರೆಂಡ್. RCB ಅಂತಹ ತಂಡಗಳೇ ಮೇಲೆ ಇದ್ದಾವೆ ನೋಡಿ. ಡೆಲ್ಲಿ ಕ್ಯಾಪಿಟಲ್ಸ್ ಇದೆಯಲ್ಲ, ನಮ್ಮ KL Rahul ಅಲ್ಲಿ ಒಳ್ಳೆ ಫಾರ್ಮಲ್ಲಿದ್ದಾರೆ, ಚೆನ್ನಾಗಿ ಆಡ್ತಾ ಇದ್ದಾರೆ. ಪಂಜಾಬು ಚೆನ್ನಾಗಿ ಆಡ್ತಾ ಇದೆ ಶ್ರೇಯಸ್ ಅಯ್ಯರ್ ಅವರ ಕ್ಯಾಪ್ಟನ್ಸಿಯಲ್ಲಿ. ಆದರೆ ಪ್ರಮುಖ ತಂಡಗಳೇ ಕೈ ಚೆಲ್ಲಿ ಕುಳಿತಿವೆ. ಸ್ನೇಹಿತರೆ, ಇನ್ನೊಂದು ವಿಷಯ ಏನಪ್ಪ ಇಲ್ಲಿ ಹೇಳಬೇಕು ಅಂತಂದರೆ, ಈ KKR ಇದೆಯಲ್ಲ, KKR ಕೂಡ ಒಂದು ಉತ್ತಮ ತಂಡವೇ. ಆದರೆ ಅವ್ರ ಕಡೆಯಿಂದಲೂ ಕೂಡ ಒಳ್ಳೆ ಪ್ರದರ್ಶನ ಬರ್ತಾ ಇಲ್ಲ ಈ ಸಲ. ಆ್ಯಂಡ್ರೂ ರಸೆಲ್ ಅವರಿಂದ ಪ್ರದರ್ಶನ ಬರ್ತಾ ಇಲ್ಲ. ಇನ್ನೂ ಅನೇಕ ಜನ ಇದ್ದಾರೆ. ಗ್ಲೆನ್ ಮ್ಯಾಕ್ಸ್ವೆಲ್ ಅವರಿಂದ ಪ್ರದರ್ಶನ ಬರ್ತಾ ಇಲ್ಲ. ಅವರೆಲ್ಲ ಅಬ್ಬರಿಸಿ ಆರ್ಭಟಿಸಿದಂಥವರು IPL ಅಲ್ಲಿ, ಆದರೆ ಬರ್ತಾ ಇಲ್ಲ. ಈಗೇನಿದ್ರು ಯಂಗ್ಸ್ಟರ್ಗಳು ನೋಡಿ, ಪ್ರಿಯಾಂಶು ಆರ್ಯ, ಶ್ರೇಯಸ್ ಅಯ್ಯರ್ ಇವರೆಲ್ಲ ಚೆನ್ನಾಗಿ ಆಡ್ತಾ ಇದ್ದಾರೆ. ರಿಷಬ್ ಪಂತ್ ಕಡೆಯಿಂದಲೂ ರನ್ ಬರ್ತಾ ಇಲ್ಲ. ಇದೆಲ್ಲದು ಹೋಗಲಿ ಬಿಡಿ ಸ್ನೇಹಿತರೆ. ಆದರೆ ನಾನು ನಿಮಗೆ ಒಂದು ಕ್ಷಮೆಯನ್ನು ಕೇಳಬೇಕು ಅಂದ್ಕೊಂಡಿದ್ದೀನಿ. ಅದೇನಪ್ಪ ಅಂದರೆ, ಈ ವಿಡಿಯೋನ ಇದಕ್ಕೆ ಮುಂಚೆನೇ ಮಾಡಬೇಕಿತ್ತು, ಸೊ ಲೇಟ್ ಆಗಿದೆ ವಿಡಿಯೋ ಮಾಡಲಿಕ್ಕೆ. ಬೇಜಾರಾಗದೆ ನನ್ನನ್ನು ಬೈದೆ ಈ ವಿಡಿಯೋವನ್ನು ರಿಸೀವ್ ಮಾಡ್ತೀರಾ ಅಂತ ನಾನು ಅಂದ್ಕೊತಿದ್ದೀನಿ. ನಿಮಗೆ ಬೈಬೇಕು ಅನ್ಸಿದ್ರೆ ನಾನೇನು ಬೇಜಾರಾಗಲ್ಲ, ಬೈದು ಬಿಡ್ರಪ್ಪ ಕಾಮೆಂಟ್ ಬಾಕ್ಸಲ್ಲಿ. ಚೆನ್ನಾಗೇ ಬೈರಿ, ನಿಧಾನಕ್ಕೆಲ್ಲ ಸಣ್ಣ ಪುಟ್ಟದಾಗೆ ಏನು ಬೈಬೇಡಿ, ಸ್ವಲ್ಪ ಜೋರಾಗೆ ಬೈರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ. ಮತ್ತು ಇನ್ನೊಂದು ಪ್ಲೀಸ್ ಒಂದು ರಿಕ್ವೆಸ್ಟು, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಈ ವಿಡಿಯೋ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.